ನಾನು ಒಂದು ಪ್ರಶ್ನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ ಸ್ಥಳೀಯ ಶಾಸಕರಿಗೆ, ಮಂತ್ರಿಗಳಿಗೆ. ಆಡಳಿತದಲ್ಲಿ ಎಲ್ಲ ಹಂತಗಳಲ್ಲಿ ನೀವು ವಿಫಲರಾಗಿದ್ದೀರಿ. ಯಾವ ನೈತಿಕ ಮುಖವನ್ನು ಹೊತ್ಕೊಂಡು ನೀವು Soraba ಕ್ಷೇತ್ರದಲ್ಲಿ ಮತಯಾಚನೆ ಮಾಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ, Soraba ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ಮಂಡಲ ಅಧ್ಯಕ್ಷನಾಗಿ ನಮ್ಮೆಲ್ಲ ಪ್ರಮುಖರ ಪರವಾಗಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಪ್ರತಿಶತ ನೂರರಷ್ಟು ಮತದಾನ ಆಗುವಂತೆ ನಮ್ಮೆಲ್ಲರ ಕರ್ತವ್ಯವನ್ನ ನಿಭಾಯಿಸಬೇಕು ಅನ್ನುವಂಥ ಮನವಿಯನ್ನ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಕಳೆದ ಹತ್ತು ವರ್ಷಗಳ ಹಿಂದೆ ನಮ್ಮ ಇಲ್ಲಿ ಅಭ್ಯರ್ಥಿಗಳಾಗಿ ಚುನಾವಣೆಯನ್ನು ಮಾಡಿದಂಥವ್ರು. ಚುನಾವಣೆ ಮಾಡಿದಂಥ ಸಂದರ್ಭದಲ್ಲಿ ಐದು ವರ್ಷ, ಹತ್ತು ವರ್ಷ, ಐದು ವರ್ಷದ ಹಿಂದೆ ಮಧು ಬಂಗಾರಪ್ಪನವರು ಅಭ್ಯರ್ಥಿಗಳಾಗಿದ್ದರು. ಗೀತಾ ಶಿವರಾಜ್ ಕುಮಾರ್ ಅವರು ಹತ್ತು ವರ್ಷದ ಹಿಂದೆ ಅಭ್ಯರ್ಥಿಗಳಾದ ನಂತರ ಈ ಜಿಲ್ಲೆಗೆ ಎಷ್ಟು ಸಾರಿ ಭೇಟಿಯನ್ನು ಕೊಟ್ಟಿದ್ದಾರೆ, ಈ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಎಷ್ಟು ಸಾರಿ ಜನರ ಮಧ್ಯೆ ಮಾತಾಡಿದ್ದಾರೆ, ಪತ್ರಕರ್ತರ ಎದುರುಗಡೆ ಮಾತಾಡಿದ್ದಾರೆ. ಇವತ್ತೇ ಬಂದು ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಬ್ಬ ಸಂಸತ್ ಸದಸ್ಯರಾಗಿ ಇಡೀ ದೇಶದಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ನಮ್ಮ ಶಿವಮೊಗ್ಗ ಸಂಸತ್ ಸದಸ್ಯರು ಎರಡನೆಯ ಸ್ಥಾನದಲ್ಲಿದ್ದಾರೆ.
ನಮಸ್ತೆ, ಪ್ರಕಾಶ್ Soraba.
ಇವತ್ತೇ ನೀವು ಗೀತಾ ಶಿವರಾಜ್ ಕುಮಾರ್ ಅವರು ಕಳೆದ ಹತ್ತು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಏನು ಅಭಿವೃದ್ಧಿ ಮಾಡಿದಿರಿ, ಯಾವ ಜನರ ಪರವಾಗಿ ನಿಂತಿದ್ದೀರಿ, ಯಾರು ಬಡವರ ಪರವಾಗಿ ನಿಂತಿದ್ದೀರಿ, ಯಾವ ಮಹಿಳೆಯರ ಪರವಾಗಿ ನೀವು ಈ ಜಿಲ್ಲೆಯಲ್ಲಿ ಇದ್ದೀರಿ?
ಹಾ, ಪ್ರಕಾಶ್ Soraba, party office Soraba. ಹಾ,
ಇವತ್ತೇ ನೀವು ಮಾತಾಡ್ತೀರಿ, ನಿಮಗೆ ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದಾವಂತ ಏನಾದರೂ ನಿಮಗೆ ಅರಿವಿದೆಯಾ?
ಹೌದು, ಇಲ್ಲಿದೆ. ನೀವು ಎಲ್ಲಿದ್ದೀರಿ? ಎಲ್ಲಿದ್ದೀರಿ ಈಗ? ಹೌದಾ, ಸರಿ ಸರಿ.
ತಾಲೂಕು ಹೋಗ್ಲಿ, ಈ ಜಿಲ್ಲೆಯಲ್ಲಿ ನಿಮ್ಮ ಅಭ್ಯರ್ಥಿಯಾಗಿಂಥ ಸಂದರ್ಭದಲ್ಲಿ ಎಷ್ಟು ಬೂತ್ಗಳಿದಾವಂತ ಏನಾದರೂ ನಿಮಗೆ ಜ್ಞಾಪಕ ಇದೆಯಾ?
ಮೂರು ಕಿಲೋಮೀಟರ್, ಮೂರು ಕಿಲೋಮೀಟರ್.
ಬೂತ್ ಹೋಗ್ಲಿ, ಈ ಜಿಲ್ಲೆಯಲ್ಲಿ ಮತದಾರರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳಿ ಏನಾದರೂ ನಿಮಗೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅರಿವಿದೆಯಾ? ನೀವು ಯಾವುದು ಗೊತ್ತಿಲ್ಲದಂಥವ್ರು ಇಡೀ ದೇಶದಲ್ಲಿ ಅಭಿವೃದ್ಧಿಯ ವಿಷಯದಲ್ಲಿ ಎರಡನೇ ಸಂಸದರಾಗಿರ್ತಕ್ಕಂಥ ರಾಘವೇಂದ್ರ ಅವರ ಮೇಲೆ ಅಪಾದನ ಮಾಡ್ತೀರಿ. ಇವತ್ತು ಎಷ್ಟು ಸಾವಿರ ಕೋಟಿ ಹಣವನ್ನ ರಸ್ತೆ ಅಭಿವೃದ್ಧಿ ತಂದಿದ್ದಾರೆ, ವಿಮಾನ ಏರ್ಪೋರ್ಟ್ ನಿಲ್ದಾಣವನ್ನು ಮಾಡೋದಕ್ಕೆ ಎಷ್ಟು ಹಣವನ್ನು ತಂದಿದ್ದಾರೆ, ರೈಲ್ವೆ ಇಲಾಖೆಯಲ್ಲಿ ಎಷ್ಟು ನಮ್ಮ ಸ್ವತಂತ್ರ ಬಂದಾಗಿನಿಂದ ಇಲ್ಲಿ ತನಕ ಒಂದೇ ಒಂದು ರೈಲ್ವೆ ಹಣನ ತರೋದಕ್ಕೆ ಅವಕಾಶ ಆಗಲಿಲ್ಲ, ನಮ್ಮ ಸಂಸತ್ ಸದಸ್ಯರು ತಂದಿದ್ದಾರೆ.
ಯೂನಿವರ್ಸಿಟಿಗಳನ್ನ, ಅಗ್ರಿಕಲ್ಚರ್ ಯೂನಿವರ್ಸಿಟಿ, ಹಾರ್ಟಿಕಲ್ಚರ್ ಯೂನಿವರ್ಸಿಟಿ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜುಗಳನ್ನ ತಂದಿದ್ದಾರೆ. ಇವತ್ತು ವಿಶೇಷವಾಗಿ ಇವತ್ತೆ ಈ ತಾಲೂಕಿನ ಶಾಸಕರ ಬಗ್ಗೆ ನಾನು ಕೇಳಬೇಕಾಗ್ತದೆ. ನೀವು ಕಳೆದ ಐದು ವರ್ಷಗಳ ಶಾಸಕರಾಗಿದ್ರಿ, ಇವತ್ತು ಹನ್ನೊಂದು ತಿಂಗಳ ಮಂತ್ರಿಯಾಗಿದ್ದೀರಿ. ಈ ತಾಲೂಕಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನ ನೀವು ಮಾಡಿದ್ದೀರಿ ಅಂತೇಳಿ ಈ ತಾಲೂಕಿನ ಜನರಿಗೆ ಹೇಳ್ಬೇಕು. ಯಾವ ಆಧಾರದ ಮೇಲೆ ನೀವು ಈ ತಾಲೂಕಿನ ಜನರನ್ನ ಮತವನ್ನು ಕೇಳ್ತೀರಿ? ತಾಲೂಕಿನ ರೈತರಿಗಾಗಿ ಒಂದೇ ಒಂದು ಹನಿ ನೀರೇನಾದ್ರೂ ನೀವು ಈ ತಾಲೂಕಿಗೆ ತಂದು ಕೊಟ್ಟಿದ್ದೀರಾ? ಮಧು ಬಂಗಾರಪ್ಪನವರೇ, ತಾಲೂಕಿನ ಶಾಸಕರೇ, ಮಂತ್ರಿಗಳೇ, ಇವತ್ತೆ ಯಾರಾದ್ರೂ ಈ ತಾಲೂಕಿನ ರೈತರ ಪರವಾಗಿ ನೀರಾವರಿಯನ್ನು ತಂದು ಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಸಂಸತ್ ಸದಸ್ಯರು ಗೀತಾ ಶಿವರಾಜ್ ಕುಮಾರ್. ಇದಕ್ಕಿಂತ ಉದಾಹರಣೆಗಳು ಬೇಕಾ? ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದಾವ ಅಂತ ನಿಮಗೆ ಗೊತ್ತಿದೆಯಾ? ನೀವು ಒಬ್ಬ ಅಭ್ಯರ್ಥಿ ಮೇಲೆ ಆಪಾದ ಶಾಸಕರು ಹನ್ನೊಂದು ತಿಂಗಳ ಮಂತ್ರಿಯಾಗಿದ್ದೀರಲ್ಲ, ಈ ತಾಲೂಕಿನ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಶೋಷಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಒಂದೇ ಒಂದು ಯೋಜನೆಯನ್ನು ನೀವೇನಾದ್ರೂ ತಂದಿದ್ದೀರಾ? ಯಾವ ಮುಖ ಇಟ್ಕೊಂಡು ನೀವು ಈ ತಾಲೂಕಿನ ಅಲ್ಲಿ ಮತ ಕೇಳ್ತೀರಿ ಅಂತಕ್ಕಂಥದ್ದನ್ನ ನಾವಿವತ್ತು ಕೇಳಬೇಕಾಗಿದೆ ಇವತ್ತು. ಹಾಗಾಗಿ ನೀವು ಎಲ್ಲೆಲ್ಲಿ ಹೋದಲ್ಲಿ ಸಭೆ ಸಮಾರಂಭಗಳು ಮಾಡ್ತೀರಾ, ಹತ್ತು ವರ್ಷದ ನಂತರ ಈ ತಾಲೂಕಿಗೆ ಬಂದು ನೀವು ಮುಖ ತೋರಿಸ್ತಿದೆ. ಕಳೆದ ಐದು ವರ್ಷ ಈ ತಾಲೂಕಿನಲ್ಲಿ ಶಾಸಕರು ಬಾಯಿ ಬಂದಂಗೆ ಮಾತಾಡ್ತೀರಲ್ಲ, ನೀವೇನು ಅಭಿವೃದ್ಧಿ ಮಾಡಿದಿರಿ ಭಾರತೀಯ ಜನತಾ ಪಾರ್ಟಿಯವ್ರು ಕೇಳ್ತಿರಲ್ಲ, ಕಳೆದ ಐದು ವರ್ಷ ಎಲ್ಲಿ ಹೋಗಿದ್ದು? ಕಳೆದ ಐದು ವರ್ಷ ಈ ತಾಲೂಕಿನ ಏನಾದರೂ ನೀವು ಜನರ ಪರವಾಗಿ ಬಂದಿದ್ದೀರಾ? ನೀವು ನೀವು ಶಾಸಕರಾಗಿರ್ತಕ್ಕಂಥದ್ದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ತಾಳಿ ಸರ ಮಾರಿ ನಿಮಗೆ ಹಣ ಕೊಟ್ಟಂತ ಉದಾಹರಣೆಗಳು ನಮ್ಮ ತಾಲೂಕಲ್ಲಿ ಇದಾವಲ್ವಾ? ಅದಕ್ಕೆ ನಾವು ಕೇಳಬೇಕಾಗ್ತದೆ. ನೀವು ಅಪಾದನೆ ಇವತ್ತೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಹಬ್ಬ ಇದು, ಇದು ಈ ಚುನಾವಣೆ ನಡೀತಿದೆ. ಹಾಗಾಗಿ ನಿಮಗೆ ನಮ್ಮ ಅಭ್ಯರ್ಥಿ ಬಗ್ಗೆ ಕಾಳಜಿ ಬೇಡ, ನಮ್ಮ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಬಗ್ಗೆ ಕಾಳಜಿ ನಿಮಗೆ ಬೇಡ. ಅದಕ್ಕೆ ಇಡೀ ಜಿಲ್ಲೆಯ ಕಾರ್ಯಕರ್ತ ಬಂಧುಗಳು, ಭಾರತೀಯ ಜನತಾ ಪಾರ್ಟಿಯ ಬಂಧುಗಳು, ನಾವು ಇವತ್ತೇ ನೀವು ನಿಮಗೆ ನಾವು ಹೇಳ್ತೇವೆ, ನಿಮಗೆ ಯಾವುದೇ ಕಾರಣಕ್ಕೂ ಈ ಕ್ಷೇತ್ರದಲ್ಲಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ನಾವು ಮತ್ತೆ ಈ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳು ಮೂರಿಂದ ನಾಲ್ಕು ಲಕ್ಷಗಳ ಅಂತರದಲ್ಲಿ ಚುನಾವಣೆ ಗೆದ್ದು ಗೆದ್ದು ನಾವು ಮತ್ತೆ ಈ ಜಿಲ್ಲೆ ಅಭಿವೃದ್ಧಿಯನ್ನು ಮಾಡಕ್ ಬರ್ತೇವೆ. ಈ ತಾಲೂಕಿನ ಶಾಸಕರಿಗೆ ನಾವು ಹೇಳಕ್ ಬಯಸ್ತೇವೆ, ನೀವು ಮಾತಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತಾಡಿ. ಬಿಜೆಪಿ ಕಾರ್ಯಕರ್ತರಿಗೆ ನಿಮ್ಮ ಶಬ್ದಗಳು ಪಟ್ಟಿಂಗ್ರು ಲಪಂಗ್ರು ಅಂತ ಹೇಳಿ ಮಾತಾಡಿದರೆ ದಯವಿಟ್ಟು ಈ ಶಬ್ದಗಳನ್ನ ಎಲ್ಲೂ ಬಳಸಬೇಡಿ, ನಮ್ಮ ಕಾರ್ಯಕರ್ತರಿಗೆ ನೋವಾಗ್ತದೆ. ನೀವು ಮಂತ್ರಿಗಳಿದ್ದೀರಿ, ಯಾವುದೇ ಕಾರಣಕ್ಕೆ ಈ ಶಬ್ದಗಳನ್ನ ಬಳಸಬೇಡಿ. ನೀವು ಇದೇ ತರ ಬಳಸಿದ್ದಾದ್ರೆ ಜೂನ್ ನಾಲ್ಕನೇ ತಾರೀಕು, ಮೇ ಏಳನೇ ತಾರೀಕು ನಮ್ಮ ಮತದಾನ ಆಗ್ತದೆ. ಜೂನ್ ನಾಲ್ಕನೇ ತಾರೀಕು ಈ ಜಿಲ್ಲೆಯ ಸಮಸ್ತ ನಾಗರಿಕರು ನಿಮಗೆ ಬುದ್ಧಿಯನ್ನು ಕಲಿಸುವಂಥ ಕೆಲಸವನ್ನ ನಾವು ಜೂನ್ ನಾಲ್ಕನೇ ತಾರೀಕು ಕೊಡ್ತೇವೆ. ನಿಮ್ಮ ಭಾಷೆಗಳಲ್ಲಿ ಹದ್ದು ಮೀರಿ ಮಾತಾಡಬಾರ್ದು ಅಂತೇಳಿ ಈ ತಾಲೂಕಿನ ಶಾಸಕರಿಗೆ ಹೇಳ್ತೇವೆ. ಈ ತಾಲೂಕು ಈ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿಗಳಿಗೂ ನಾವು ಹೇಳ್ತೇವೆ, ಮಾತಾಡುವಾಗ ನಮ್ಮ ಅಭ್ಯರ್ಥಿಯ ಪರವಾಗಿ ನೋಡ್ಬಿಟ್ಟು ಮಾತಾಡಬೇಕು ಅಂತೇಳಿ ಈ ಮೂಲಕ ಈ ಚುನಾವಣೆ ಸಂದರ್ಭದಲ್ಲಿ ತಮಗೆ ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.
T V twelve Kannada, ಇದು ಕನ್ನಡಿಗರ ಧ್ವನಿ.